ಗ್ರಹಗಳ ಕುರಿತು ಪ್ರಮುಖವಾದ ಮಾಹಿತಿ. ಅದರಲ್ಲಿ ಮೊದಲನೇ ಗ್ರಹ ಬುಧ ಗ್ರಹ. ಬುಧವು ಸೂರ್ಯನಿಗೆ ಅತ್ಯಂತ ಹತ್ತಿರದ ಗ್ರಹವಾಗಿದೆ. ಸೌರವ್ಯೂಹದ ಅತ್ಯಂತ ಚಿಕ್ಕ ಗ್ರಹ ಕೂಡ ಅದು ಬುಧ ಗ್ರಹ. ಮತ್ತು ಇದು ಸೀಸವನ್ನು ಕರಗಿಸುವಷ್ಟು ಬಿಸಿಯಾಗಿರ್ತಕ್ಕಂಥ ಗ್ರಹ ಅದು ಬುಧ ಗ್ರಹ. ಬುಧ ಗ್ರಹಕ್ಕೆ ಉಪಗ್ರಹಗಳು ಇಲ್ಲ. ನೆಕ್ಸ್ಟ್ ಗ್ರಹ ಶುಕ್ರ ಗ್ರಹ. ಅತಿ ಹೆಚ್ಚು ಪ್ರಕಾಶಮಾನವಾದ ಗ್ರಹ ಮತ್ತು ಶುಕ್ರವು ಸೂರ್ಯನಿಂದ ಎರಡನೇ ಗ್ರಹವಾಗಿದೆ. ಇದನ್ನು ಕೆಲವೊಮ್ಮೆ ಭೂಮಿಯ ಸಹೋದರಿ ಅಥವಾ ಅವಳಿ ಗ್ರಹ ಎಂದು ಕರೆಯಲಾಗುತ್ತದೆ ಮತ್ತು ಬೆಳಗಿನ ನಕ್ಷತ್ರ ಅಥವಾ ಸಂಜೆ ನಕ್ಷತ್ರ ಎಂದು ಕೂಡ ಏನದಂತಾರೆ ಶುಕ್ರ ಗ್ರಹವನ್ನು ಕರೆಯಲಾಗ್ತದೆ. ನೆಕ್ಸ್ಟ್ ಗ್ರಹ ಭೂಮಿ. ಜೀವಿಗಳಿರುವ ಏಕೈಕ ಗ್ರಹ ಭೂಮಿ. ಇದನ್ನು ನೀಲಿ ಗ್ರಹವೆಂದು ಕರೆಯುತ್ತಾರೆ, ಏಕೆಂದರೆ ಇದರ 70% ಭಾಗ ನೀರಿನಿಂದ ಆವೃತವಾಗಿದೆ. ಭೂಮಿಯ ಏಕೈಕ ಉಪಗ್ರಹ ಚಂದ್ರ. ಭೂಮಿಯ ಭ್ರಮಣೆಯ ಅವಧಿ 23 ಗಂಟೆ 56 ಸೆಕೆಂಡು 4.9 ಸೆಕೆಂಡು. ನೆಕ್ಸ್ಟ್ ಗ್ರಹ ಮಂಗಳ ಗ್ರಹ. ಬರಿಗಣ್ಣಿಗೆ ಕಾಣುವ ಕೆಂಪು ಬಣ್ಣದ ಗ್ರಹ ಅದು ಮಂಗಳ ಗ್ರಹ. ಮಂಗಳ ಗ್ರಹವನ್ನು ಅಂಗಾರಕ್ ಮತ್ತು ಕುಜ ಕೆಂಪು ಗ್ರಹ ಎಂದು ಕರೆಯುತ್ತಾರೆ. ಮಂಗಳ ಗ್ರಹದ ವಾತಾವರಣದಲ್ಲಿ ಪ್ರಮುಖವಾಗಿ ಕಾರ್ಬನ್ ಡೈಆಕ್ಸೈಡ್ ಮುಖ್ಯವಾಗಿದೆ. ಮುಂದಿನ ಗ್ರಹ ಗುರು ಗ್ರಹ. ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹವಾಗಿದೆ. ಇದೊಂದು ದೈತ್ಯಾಕಾರದ ಅನಿಲ ಗ್ರಹವಾಗಿದೆ. ಅತ್ಯಂತ ವೇಗವಾಗಿ ಪರಿಭ್ರಮಿಸುವ ಗ್ರಹ. ಗುರುಗ್ರಹವು ಉಂಗುರ ವ್ಯವಸ್ಥೆಯನ್ನು ಹೊಂದಿದೆ. ಗ್ಯಾನಿಮೀಡ್ ಉಪಗ್ರಹವು ಸೌರವ್ಯೂಹದ ಅತ್ಯಂತ ದೊಡ್ಡ ಉಪಗ್ರಹವಾಗಿದೆ. ಶನಿ ಸೌರವ್ಯೂಹದ ಅತ್ಯಂತ ಸುಂದರವಾದ ಗ್ರಹ. ಈ ಗ್ರಹವು ಅತ್ಯಂತ ಸುಂದರವಾಗಿರಲು ಕಾರಣ ಅದರ ಸುತ್ತಲಿರುವ ಉಂಗುರ ವ್ಯವಸ್ಥೆ. ಶನಿ ಗ್ರಹಕ್ಕೆ ಸುಮಾರು 146ಕ್ಕಿಂತ ಹೆಚ್ಚಿನ ಉಪಗ್ರಹಗಳಿವೆ. ಇವುಗಳ ಪೈಕಿ ಅತ್ಯಂತ ಪ್ರಮುಖವಾದ ಟೈಟಾನಿಕ್.
ಯುರೇನಸ್ ದೂರದರ್ಶಕದ ಸಹಾಯದಿಂದ ಕಂಡುಹಿಡಿಯಲಾದ ಮೊದಲ ಗ್ರಹ ಯುರೇನಸ್. ಇದನ್ನು 1781ರಲ್ಲಿ ವಿಲಿಯಂ ಹರ್ಷೆಲ್ ಎಂಬ ವಿಜ್ಞಾನಿ ಕಂಡುಹಿಡಿದರು. ಇದು ಸೌರವ್ಯೂಹದ ತುಂಬ ದೂರದಲ್ಲಿದೆ. ಇದರ ಪ್ರಮುಖ ಉಪಗ್ರಹಗಳೆಂದರೆ ಟೈಟಾನಿಯಾ ಮತ್ತು ಒಬೆರನ್. ನೆಪ್ಚೂನ್ ನ್ಯೂಟನ್ನ ಚಲನೆಯ ನಿಯಮ ಮತ್ತು ಗುರುತ್ವ ನಿಯಮಗಳ ಅನ್ವಯದ ಫಲವೇ ನೆಪ್ಚೂನ್ ಗ್ರಹ. ಯುರೇನಸ್ ಗ್ರಹದ ಕಕ್ಷೆಯಲ್ಲಿ ಉಂಟಾದ ಪಲ್ಲಟವು ನೆಪ್ಚೂನ್ನ ಇರುವಿಕೆಯನ್ನು ಮುನ್ಸೂಚಿಸಿತ್ತು. 1846ರಲ್ಲಿ ದೂರದರ್ಶಕದ ಸಹಾಯದಿಂದ ಜೊಹಾನ್ ಗಾಲಿ ಎಂಬ ವಿಜ್ಞಾನಿ ಇದನ್ನು ಪತ್ತೆ ಹಚ್ಚಿದರು. ಇಷ್ಟೊಂದು ಈ ಒಂದು ಗ್ರಹಗಳ ಮಾಹಿತಿಯನ್ನು ಹೊಂದಿರತಕ್ಕಂಥದ್ದು. ಧನ್ಯವಾದಗಳು.